ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ, ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ಮಂಗಳಾಂಗಿ ಮಹಾಮಾತೆ ನಾರಿ ಕುಲಕ್ಕೆ ಮಾದರಿ, ಕಷ್ಟದೆದುರು ದುಷ್ಟರೆದುರು ಸಹಿಸಿ ಗೆಲ್ಲುವ ಗುಣಸಿರಿ. ಮಿಥಿಲೆಯಲ್ಲಿ ಜನಕ ಕುಲಕ್ಕೆ ಬೆಳಕು ತಂದ ಜಾನಕಿ, ಸ್ವಯಂವರದಿ ಧನುವ ಮುರಿದ ರಾಮಚಂದ್ರನ ನಾಯಕಿ. ಪಟ್ಟದರಸಿಯಾಗುವಂಥ ಭಾಗ್ಯ ಸಿಗುವ ಸಮಯದಿ ದಟ್ಟ ಅಡವಿಯ ಹೊಕ್ಕಿ ನಡೆದಳು ಪತಿಯ ಜೊತೆಗೆ ಪ್ರೇಮದಿ. ಪ್ರೇಮ ಪೂರ್ಣೆ ತ್ಯಾಗಶೀಲೆ ಸೂರ್ಯಕುಲಕ್ಕೆ ಜ್ಯೋತಿಯು, ಉರಿವ ಬೆಂಕಿ ಸುಡದು ಇವಳ ನೀತಿಗಂತ ಶಕ್ತಿಯು. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.
ನನಗೆ ಇವು ಯಾವೂ ಬೇಕಾಗಿಲ್ಲ, ತೆಗೆದುಕೊಂಡು ಹೋಗಿ, ತೊಲಗಿ ಇಲ್ಲಿಂದ.
ಸೀತೆ, ಅಂದರೆ ನೀನು ಜೀವ ಸಹಿತ ಉಳಿಯುವಂತಿಲ್ಲ.
ಎಲ್ಲವೋ ದುಷ್ಟ ರಾಕ್ಷಸ, ಈ ಶರೀರ ಜಡವಾದದ್ದು. ಅದನ್ನು ನೀನು ಬಂಧನದಲ್ಲಿಡು, ಕತ್ತರಿಸಿ ಹಾಕು, ಅದರ ಗೊಡವೆ ನನಗಿಲ್ಲ. ಆದರೆ ಈ ಸೀತೆಯ ಆತ್ಮ, ಚೈತನ್ಯ ಸರ್ವವೂ ರಾಮಲೀನವಾಗಿದೆ ಎಂದು ಮರೆಯಬೇಡ.
ರಾಮಚಂದ್ರ, ಆ ರಾವಣ ಸೀತಾದೇವಿಯನ್ನು ಅಪಹರಿಸಿಕೊಂಡು ದಕ್ಷಿಣ ದಿಕ್ಕಿನ ಕಡೆಗೆ ಸಾಗಿದ.
ಹಾಗಾದ್ರೆ ಕಾಡಿನ ಜಿಂಕೆಗಳ ಸೂಚನೆ ನಿಜವಾದಂತಾಯ್ತು.
ಸುಂದರಿ, ಏ ನನ್ನ ಅರಮನೆಯ ವೈಭವ ಸೌಭಾಗ್ಯಗಳನ್ನು ಕಂಡೆಯಲ್ಲ, ಇಲ್ಲಿರುವ ಅಪಾರ ಸಂಪತ್ತನ್ನು ನೋಡಿದೆಯಲ್ಲ. <laughs> ನಿನ್ನ ತಂದೆ ಜನಕನ ಅರಮನೆಯಲ್ಲಾಗಲಿ, ನಿನ್ನ ಮಾವ ದಶರಥನ ಅರಮನೆಯಲ್ಲಾಗಲಿ ಇಂತಹ ಅಮೂಲ್ಯವಾದ ಅಪಾರ ಸಂಪತ್ತನ್ನು ನೀನು ಕಂಡಿರುವುದಿಲ್ಲ. ಇವೆಲ್ಲ ನಿನ್ನ ಕಾಲ ಬಳಿ ಬಿದ್ದಿದೆ. ನಾನು ನಿನ್ನವನು ಸೀತೆ. ಈ ಹಠವನ್ನು ಬಿಟ್ಟು ನನ್ನೊಡನೆ ಪುಷ್ಪಕ ವಿಮಾನವನ್ನೇರಿ ನಾವಿಬ್ಬರು ಲೋಕ ಲೋಕಗಳನ್ನು ಸಂಚರಿಸುತ್ತಾ ವೈಭವದ ಸುಖವನ್ನು ಸೂರೆಗೊಳ್ಳೋಣ. ಏನು ಯೋಚಿಸುತ್ತಿರುವೆ ಸೀತೆ? ಓ, ವಿವಾಹಿತಳಾದ ನಾನು ಇವನನ್ನು ವರಿಸಿದರೆ ಧರ್ಮಲೋಪವಾಗುವುದೆಂದು ಯೋಚಿಸುತ್ತಿರುವೆಯಾ? <laughs> ಅದೆಲ್ಲ ಮಾನವ ಧರ್ಮ. ತಾನು ಬಯಸಿದ ಹೆಣ್ಣನ್ನು ಅಪಹರಿಸಿ ಮದುವೆಯಾಗುವುದು ರಾಕ್ಷಸ ಧರ್ಮ. ನಾನು ಆ ಧರ್ಮ ಪ್ರಕಾರವಾಗಿಯೇ ನಡೆದುಕೊಂಡಿದ್ದೇನೆ.
ಜಟಾಯು, ಮಹಾಸತ್ವ, ನಿನಗೆ ಉತ್ತಮೋತ್ತಮ ಲೋಕ ಪ್ರಾಪ್ತವಾಗಲಿ. ಮಹಾತ್ಮರಿಗೆ ಸಲ್ಲುವ ಉತ್ತಮ ಗತಿ ಲಭಿಸಲಿ.
ಸೀತೆ, ಈಗ ನೀನು ಲಂಕೆಯಲ್ಲಿರುವೆ. ಮಾನವ ಧರ್ಮವನ್ನು ಮರೆತು ಬಿಡು.
ಸೀತೆ, ನಾನು ನಿನ್ನ ಮೋಹದಲ್ಲಿ ಹುಚ್ಚನಾಗಿದ್ದೇನೆ. ಬೇಕಾದರೆ ನಿನ್ನ ಪಾದಗಳ ಮೇಲೆ ನನ್ನ ತಲೆ ಇಟ್ಟು ಪ್ರಾರ್ಥಿಸಿಕೊಳ್ಳುತ್ತೇನೆ. ಪ್ರಸನ್ನಳಾಗು, ನಾನು ನಿನ್ನ ದಾಸಾನುದಾಸನಾಗುತ್ತೇನೆ. ಕಾಮದ ಬೆಂಕಿಯಲ್ಲಿ ಬೇಯುತ್ತಿರುವ ನನ್ನ ಮೇಲೆ ಕರುಣೆ ತೋರು ಸುಂದರಿ, ಕರುಣೆ ತೋರು. ಎಂದು ಯಾರಿಗೋ ತಲೆಬಾಗದ ಈ ರಾವಣ ದೀನನಾಗಿ ನಿನ್ನಲ್ಲಿ ಪ್ರೇಮ ಭಿಕ್ಷೆಯನ್ನು ಬೇಡುತ್ತಿದ್ದಾನೆ. ಕೃಪೆ ತೋರು ಸುಂದರಿ.
ಎಲವೋ ರಾವಣ, ನಿನ್ನ 10 ತಲೆಗಳಿಂದ ನನ್ನ ಪಾದಸ್ಪರ್ಶ ಮಾಡಿದರೂ ನಿನ್ನ ಯಾವ ಬಯಕೆಗಳೂ ಈಡೇರುವುದಿಲ್ಲ. ನನ್ನ ಪತಿ ಎದುರಿನಲ್ಲಿದ್ದಾಗ ನೀನು ನನ್ನನ್ನು ಅಪಹರಿಸುವ ದುಸ್ಸಾಹಸವನ್ನು ಮಾಡಿದ್ದರೆ ಈಗಾಗಲೇ ಯಮಸದನವನ್ನು ಸೇರುತ್ತಿದ್ದೆ. ನಿನ್ನ ಸೋದರರಾದ ಖರಾದೂಷಣರಂತೆ ಜನಸ್ಥಾನದ ನೆಲಕ್ಕೆ ನಿನ್ನ ರಕ್ತ ಸ್ನಾನವಾಗುತ್ತಿತ್ತು. ಈಗಲೂ ನಿನ್ನ ಮೃತ್ಯು ದೂರವಿಲ್ಲ, ನೆನಪಿಟ್ಟುಕೋ. ಅಳ್ಳದೆಯ ಕಳ್ಳ ನೀನು. ಅಸಹಾಯಕಳಾದ ಒಂದು ಹೆಣ್ಣನ್ನು ಅಪಹರಿಸಿ ಮಹಾರಾಕ್ಷಸ ವೀರನೆಂದು ಹೆಮ್ಮೆ ಪಟ್ಟುಕೊಳ್ಳುತ್ತಿರುವೆ. ಕೋಟಿ ಕೋಟಿ ರಾಕ್ಷಸ ವೀರರ ಬೆಂಬಲವಿದೆ ಎಂದು ಬಡಬಡಿಸುವ ಮೂರ್ಖ. ಗರುಡನ ಮುಂದೆ ಎಷ್ಟು ಕೋಟಿ ವಿಷ ಸರ್ಪಗಳು ಇದ್ದರೂ ಅವೆಲ್ಲವೂ ಕ್ರಿಮಿಕೀಟಗಳ ಸಮಾನ. ನನ್ನ ರಾಮನ ಮುಂದೆ ನಿನ್ನ ರಾಕ್ಷಸ ವೀರರು ಹುಳುಗಳಂತೆ ನಾಶವಾಗುತ್ತಾರೆ.
ಓ ಸೀತೆ, ಏನಂದೆ ನೀನು?
ಸತ್ಯವನ್ನು ಹೇಳಿದೆ, ನಿನ್ನ ಭವಿಷ್ಯವನ್ನು ಹೇಳಿದೆ. ನನ್ನ ರಾಮನ ಬಾಣಗಳು ನಿನ್ನ ದೇಹವನ್ನು ಸೀಳುವುದನ್ನು ನೆನಪು ಮಾಡಿದೆ.
<laughs> ಯಾರೂ ನನ್ನನ್ನು ವಧಿಸಲಾಗದಂತೆ ವರವನ್ನು ಪಡೆದುಕೊಂಡಿದ್ದೇನೆ.
ಇರಬಹುದು, ಆದರೆ ನನ್ನ ರಾಮ ಪುರುಷೋತ್ತಮ. ಅವನನ್ನು ಕೆಣಕಿದ ನಿನಗೆ ಮತ್ತೆ ಬದುಕೆಂಬುದಿಲ್ಲ. ಯಜ್ಞ ಸ್ತಂಭಕ್ಕೆ ಕಟ್ಟಿದ ಪ್ರಾಣಿ ನೀನು. ಬಲಿಯಾಗುವ ಸಮಯ ದೂರವಿಲ್ಲ.
ಸೀತೆ, ಸಾಕು ಮಾಡು ನಿನ್ನ ಅಸಂಬದ್ಧ ಪ್ರಲಾಪವನ್ನು. ಮತ್ತೆ ಮತ್ತೆ ಮಾತನಾಡಿ ನನ್ನನ್ನು ಕೆಟ್ಟವನನ್ನಾಗಿ ಮಾಡಬೇಡ.
ಇನ್ನೆಷ್ಟು ಕೆಟ್ಟವನಾಗಬೇಕು? ಪರಸ್ತ್ರೀಯ ಮೇಲೆ ದೃಷ್ಟಿ ಇಟ್ಟ ನಿನ್ನಂತಹ ಕೆಟ್ಟವನು ಈ ಲೋಕದಲ್ಲೇ ಬೇರೆ ಯಾರೂ ಇರಲು ಸಾಧ್ಯವೇ ಇಲ್ಲ.
ಆಗಲಿ ಆಗಲಿ, ನೀನು ಎಷ್ಟು ಹತ ಸಾಧಿಸುತ್ತೀಯೋ ನಾನು ನೋಡುತ್ತೇನೆ. ನಿನಗೆ ಇನ್ನು 12 ತಿಂಗಳುಗಳ ಕಾಲ ಗಡುವು ನೀಡುತ್ತೇನೆ. ಅದಾದ ನಂತರ ನನ್ನ ಸೇವಕರು ಬೆಳಗಿನ ಉಪಹಾರದಲ್ಲಿ ನಿನ್ನನ್ನು ಕತ್ತರಿಸಿ ಕತ್ತರಿಸಿ ತಿನ್ನುತ್ತಾರೆ.
ನೀನು ಎಷ್ಟು ಬೆದರಿಕೆ ಒಡ್ಡಿದರು ಅಥವಾ ನಿಜವಾಗಿ ನನ್ನನ್ನು ಕತ್ತರಿಸಿ ಹಾಕಿದರು, ಕ್ಷಣ ಮಾತ್ರವೂ ನನ್ನ ಮನಸ್ಸು ರಾಮನಿಂದ ದೂರವಾಗುವುದಿಲ್ಲ.
ರಾಮ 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 ರಾಮ, ಆ ಹೆಸರುಗಳು ನನಗೆ ಕರ್ಣ ಕಠೋರವಾಗಿದೆ. ದಾಸಿಯರೇ!
ಪ್ರಭು,
ಆದಷ್ಟು ಬೇಗ ಏ ಸೊಕ್ಕಿನ ಹೆಣ್ಣಿನ ದರ್ಪವನ್ನು ಕಡಿಮೆ ಮಾಡಿ.
ಹಾಗೆ ಆಗಲಿ ಪ್ರಭು.
ದಾಸಿಯರೇ,
ಪ್ರಭು,
ಇವಳನ್ನು ಅಶೋಕವನದ ಮಧ್ಯದಲ್ಲಿಡಿ. ಹಗಲು ರಾತ್ರಿ ಇವಳ ಕಾವಲು ಕಾಯಿರಿ. ಇವಳಿಗೆ ಸದಾ ನನ್ನ ಪರಾಕ್ರಮದ ಕಥೆಗಳನ್ನು ಹೇಳಿ ಇವಳ ಮನಸ್ಸು ಬದಲಾಗುವಂತೆ ಮಾಡಿರಿ. ಎಳೆದುಕೊಂಡು ಹೋಗಿ ಇವಳನ್ನು.
ಹಾಗೆ ಆಗಲಿ ಪ್ರಭು.
ಬಿಡಿ ನನ್ನನ್ನು, ಬಿಡಿ ನನ್ನನ್ನು, ಬಿಡಿ ನನ್ನನ್ನು, ಬಿಡಿ.
ಸಿರಿದೇವಿಯೇ ಸೀತೆಯನಿಸಿ ಶ್ರೀಕಾಂತನ ಸೇವೆಯಲಿ ಸೃಷ್ಟಿ ಸ್ಥಿತಿ ಲಯದಲು ಅಗಲದ ಪ್ರಕೃತಿ ಪುರುಷರಿಲ್ಲಿ ಪರಮಾದರ್ಶ ದಾಂಪತ್ಯದ ಮಾದರಿಯ ತೋರಿದರಿಲ್ಲಿ.
ಸ್ವಾಮಿ,
ಸೀತೆ,
ನೀವು ಬಂದ ವಿಚಾರ ನನಗ್ಯಾರೂ ತಿಳಿಸಲೇ ಇಲ್ಲ.
ಅದಕ್ಕೆ ನಾನೇ ಕಾರಣ.
ನೀವು ಕಾರಣವೇ?
ಹೌದು ಸೀತೆ, ನಾನು ರಾಜ. ದೇವಿ, ಇದೇನಿದು? ನಿನ್ನಲ್ಲಿ ಈ ದಿನ ವಿಶೇಷವಾದ ಸಂಭ್ರಮವನ್ನು, ಸಡಗರವನ್ನು ಕಾಣುತ್ತಿದ್ದೇನೆ.
ಹೌದು ಸ್ವಾಮಿ, ವಿಶೇಷವಿದೆ. ಇಂದಿನ ವಿಶೇಷ ಸಂಭ್ರಮಕ್ಕೆ ನೀವೇ ಕಾರಣ.
ಸಹೋದರ, ಏನಾಯಿತು? ಏಕೆ ನಿಂತು ಬಿಟ್ಟೆ?
ಲಕ್ಷ್ಮಣ, ಸೀತೆಯ ನೆನಪುಗಳು ನನ್ನ ಹೃದಯವನ್ನು ದಹಿಸುತ್ತಿದೆ. ಆ ದುಃಖಾಗ್ನಿ ನನ್ನ ಸರ್ವಾಂಗಗಳನ್ನು ಆವರಿಸಿಕೊಂಡಿದೆ ಲಕ್ಷ್ಮಣ. ಮಾಯಾವಿಯಾದ ಒಬ್ಬ ರಾಕ್ಷಸ ನನ್ನ ಸೀತೆಯನ್ನು ಅಪಹರಿಸಿಕೊಂಡು ಆಕಾಶ ಮಾರ್ಗದಲ್ಲಿ ಅವಳನ್ನು ತೆಗೆದುಕೊಂಡು ಹೋದ. ನಾನು ಈ ನೆಲದ ಮೇಲೆ ನಡೆದು ಅವಳನ್ನು ಪಡೆಯುವುದು ಸಾಧ್ಯವೇ?
ಸಾಧ್ಯವಿಲ್ಲ. ಆದರೆ ಆ ರಾವಣನ ನೆಲೆಯಲ್ಲಿದೆ. ಅಲ್ಲಿಗೆ ಹೇಗೆ ಹೋಗಬೇಕು ಎಂದು ತಿಳಿದುಕೊಳ್ಳುವುದಕ್ಕಾದರೂ ನಾವು ನಡೆದು ಮುಂದೆ ಸಾಗಲೇಬೇಕು.
ಎಲೇ ಸೀತೆ, ನೀನು ಅವಿವೇಕಿ. ನಮ್ಮ ಪ್ರಭುಗಳ ಮಾತನ್ನು ಕೇಳಿದ್ದರೆ ಈ ರೀತಿ ಅಶೋಕವನದಲ್ಲಿ ಅನಾಥೆಯಾಗಿ ಕುಳಿತುಕೊಳ್ಳಬೇಕಾಗಿರಲಿಲ್ಲ.
ತಾನಾಗಿ ಬಂದ ಭೋಗ ಭಾಗ್ಯಗಳನ್ನು ಬೇಡವೆಂದು ದೂಡಿದ ಇವಳು ಬುದ್ಧಿಹೀನೆ.
ಇವಳ ಪುಣ್ಯ, ಪ್ರಭುಗಳು ಇನ್ನೂ ತಮ್ಮ ನಿಜವಾದ ಕೋಪವನ್ನು ಇವಳ ಮೇಲೆ ತೋರಿಸಿಲ್ಲ. ಬೇರೆ ಯಾರಾದರೂ ಇವಳ ಹಾಗೆ ಹಠ ಮಾಡಿದ್ದರೆ ಇಷ್ಟು ಹೊತ್ತಿಗಾಗಲೇ ನಮಗೆ ಉಪಹಾರವಾಗಿ ಕೊಟ್ಟು ಬಿಡುತ್ತಿದ್ದರು.
ಈಗಲೂ ಅಷ್ಟೇ, ಇವಳು ನಮ್ಮ ಪ್ರಭುಗಳು ಕೊಟ್ಟ ಅವಧಿಗೆ ಒಪ್ಪಿಕೊಳ್ಳದಿದ್ದರೆ ನಮಗೆ ಆಹಾರವಾಗುತ್ತಾಳೆ. ಇವಳನ್ನು ನೋಡಿದರೆ ಈಗಲೇ ಕಚ ಕಚ ಅಂತ ತಿಂದು ತಿಂದು ನುಂಗಬೇಕು ಅನಿಸುತ್ತದೆ.
ಪಾಪ, ನೀನು ಹಲ್ಲು ಕಿರಿದದ್ದನ್ನು ನೋಡಿ ನೀನು ತಿಂದೇ ಬಿಟ್ಟೆ ಎಂದು ಹೆದರಿ ಬಿಟ್ಟಿದ್ದಾಳೆ.
ಈಗಲೇ ಎದರಿದರೆ ಹೇಗೆ? ಇವಳ ಮೊಂಡುತನಕ್ಕೆ ನಾವು ಕೊಡುವ ಹಿಂಸೆ ಶಿಕ್ಷೆಗಳಿನ್ನು ತಿಳಿದಿಲ್ಲ.
ತಿಳಿಯುತ್ತಾಳೆ, ತಿಳಿದೇ ತಿಳಿಯುತ್ತಾಳೆ. ಇವಳು ಹೀಗೆ ಮಾಡುತ್ತಿದ್ದರೆ ಕಣ್ಣಿನಿಂದ ಬೆಂಕಿ ಕಾರಿ ಇವಳನ್ನು ಸುಟ್ಟು ಬಿಡೋಣ.
ಇವಳನ್ನು ಆಕಾಶಕ್ಕೆ ಎತ್ತಿ ಎಸೆಯುತ್ತಾ ಚೆಂಡಾಟವಾಡೋಣ.
ನಮ್ಮ ಘೋರ ರೂಪಗಳನ್ನು ಕಂಡು ಇವಳು ಕನಸಿನಲ್ಲಿಯೂ ಮನಸ್ಸಿನಲ್ಲಿಯೂ ಬೆಚ್ಚಿ ಬೀಳುವಂತೆ ಮಾಡೋಣ.
ನಮ್ಮ ಕುಲದೇವನಾದ ಸೂರ್ಯದೇವ, ಲೋಕದಲ್ಲಿ ನಡೆಯುವ ಸುಕೃತ ದುಷ್ಕೃತಗಳಿಗೆ, ಪಾಪ ಪುಣ್ಯಗಳಿಗೆ ನೀನು ಸಾಕ್ಷೀಭೂತನಾದವನು. ನನ್ನ ಪ್ರಾಣಪ್ರಿಯೆ ಸೀತೆ ಎಲ್ಲಿರುವಳು, ಅವಳು ಹೇಗಿರುವಳು ಎಂದು ದಯಮಾಡಿ ನನಗೆ ಹೇಳು. ಅವಳನ್ನು ಕಾಣದೆ ಶೋಕ ಪೀಡಿತನಾಗಿರುವ ನನಗೆ ಅವಳ ವಾರ್ತೆ ಎಂದು ತಿಳಿಸು. ಹೇ ವಾಯುದೇವ, ಲೋಕ ಲೋಕಗಳಲ್ಲಿ ಅನುದಿನವೂ ನಡೆಯುವ ಸರ್ವ ಕಾರ್ಯಗಳು ಸರ್ವವ್ಯಾಪಿಯಾದ ನಿನಗೆ ತಿಳಿದೇ ಇರುತ್ತದೆ. ನನ್ನ ಪ್ರಾಣಪ್ರಿಯೆ ಸೀತೆಯ ವಿಷಯವು ನಿನಗೆ ತಿಳಿದಿರುತ್ತದೆ. ದಯಮಾಡಿ ದಯಮಾಡಿ ನೀನಾದರೂ ಅವಳ ವಿಷಯವನ್ನು ನನಗೆ ತಿಳಿಸು. ತಿಳಿಸು ವಾಯುದೇವ, ನನಗೆ ತಿಳಿಸು. ಲಕ್ಷ್ಮಣ, ಈ ಪಂಚಭೂತಗಳಿಗೂ ನನ್ನ ಮೇಲೆ ಕಿಂಚಿತ್ತೂ ಕರುಣೆ ಇಲ್ಲವಲ್ಲ. ನನ್ನ ಸೀತೆಯ ವಿಷಯವು ಯಾರು ನನಗೆ ತಿಳಿಸುತ್ತಲೇ ಇಲ್ಲ. ಆ ಜಟಾಯು ಒಬ್ಬನೇ ಸೀತಾ ಅಪಹರಣದ ವಿಷಯವನ್ನು ತಿಳಿಸಿ ಉಪಕಾರ ಮಾಡಿದ. ಆ ದುಷ್ಟ ರಾಕ್ಷಸ ನನ್ನ ಸೀತೆಯನ್ನು ಎಲ್ಲಿಗೆ ಕೊಂಡೊಯ್ದನೋ, ಅವಳು ಯಾವ ಸ್ಥಿತಿಯಲ್ಲಿ ಇರುವಳೋ ನನಗೆ ಯಾವುದೂ ತಿಳಿದಿಲ್ಲ.
ಸಹೋದರ, ಸಮಾಧಾನ ತಂದುಕೋ, ಧೈರ್ಯದಿಂದಿರು. ಆ ರಾವಣ ಅತ್ತಿಗೆಯನ್ನು ಎಲ್ಲೇ ಇರಿಸಿರಲಿ, ಹುಡುಕೋಣ. ಅತ್ತಿಗೆಯ ಸುಳಿವು ನಮಗೆ ಸಿಕ್ಕೇ ಸಿಗುತ್ತದೆ. ಸಹೋದರ, ಅಲ್ಲಿ ಒಂದು ಗುಹೆ ಇದೆ.
ಅಲ್ಲಿ ಯಾರೋ ಇರಬಹುದು. ಜಟಾಯುವಿನಿಂದ ಅತ್ತಿಗೆಯ ವಿಷಯ ತಿಳಿದಂತೆ ಅವರಿಂದಲೂ ನಮಗೆ ಅತ್ತಿಗೆಯ ಸುಳಿವು ದೊರೆಯಬಹುದು. ಅಲ್ಲಿಗೆ ಹೋಗೋಣ.
ಆಗಲಿ ಲಕ್ಷ್ಮಣ, ನನ್ನ ಸೀತೆಯ ವಿಷಯವು ತಿಳಿಯುವುದಾದರೆ ನಾನು ಎಲ್ಲಿಗೆ ಬೇಕಾದರೂ ಹೋಗುತ್ತೇನೆ, ಏನು ಬೇಕಾದರೂ ಮಾಡುತ್ತೇನೆ. ನಡೆ.
ಒಂದೇ ಒಂದು ಸಾರಿ ನನಗೆ ಒಲಿದೆನೆಂದು ಹೇಳು, ಕ್ಷಣ ಮಾತ್ರದಲ್ಲಿ ಈ ಸ್ವರ್ಣ ಸಿಂಹಾಸನದಲ್ಲಿ ನಿನ್ನನ್ನು ಪ್ರತಿಷ್ಠಾಪಿಸುತ್ತೇನೆ. ರಾಕ್ಷಸಿಯರೇ, ಈ ಹಠಮಾರಿಯು ತನ್ನ ಹಠವನ್ನು ಬಿಡುವವರೆಗೂ ಇವಳನ್ನು ಬಿಡಬೇಡಿ.
ಕಾಲನ ಹಿಡಿತಕ್ಕೆ ಸಿಕ್ಕಿದರೆ ವೀರನಾಗಲಿ, ಸತ್ವಶೀಲನಾಗಲಿ, ಜಿತೇಂದ್ರಿಯನಾಗಲಿ ಕುಸಿದು ಹೋಗುತ್ತಾನೆ.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮ ಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವೆ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಸೀತೆ ಮಾತೆ.